ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಕೋರಲ್ ಡ್ರಾದಲ್ಲಿ ಫೋಟೋಗೆ background ಕಟ್ ಮಾಡಿ ಅದಕ್ಕೆ ಬೇರೆ ರೀತಿ background ಹೆಂಗೆ ಹಾಕಬೇಕು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈಗ ನಾನು coreldraw ಸಾಫ್ಟ್ವೇರ್ನ ಓಪನ್ ಮಾಡಿದ್ದೀನಿ, ನೀವು ಸ್ಕ್ರೀನಲ್ಲಿ ನೋಡ್ತಾ ಇದ್ದೀರಾ. coreldraw ಸಾಫ್ಟ್ವೇರ್ ಓಪನ್ ಆದಮೇಲೆ ನೀವು ಫೈಲಿಗೆ ಹೋಗಿ ನ್ಯೂ ಅಂತ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಒಂದು ವಿಂಡೋ ಓಪನ್ ಆಗುತ್ತೆ. ಇಲ್ಲಿ ನೀವು ಸೈಜ್ ಬಂದುಬಿಟ್ಟು A3 ಅಂತ ಕೊಡಿ. ಇಲ್ಲಿ ನೀವು ಮಿಲಿಮೀಟರ್ಸು ಇಂಚಸ್ಸು ನಿಮ್ಗೆ ಯಾವುದು ಪರ್ಫೆಕ್ಟ್ ಅನಿಸುತ್ತೋ ಆ ಸೈಜಿಗೆ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಮಿಲಿಮೀಟರ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. A3 ಸ್ಟ್ಯಾಂಡರ್ಡಾಗಿ 420 ಬೈ 297ನಲ್ಲಿ ಬರುತ್ತೆ. ಹಾರಿಜಾಂಟಲ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ನಾನು. ಓಕೆ ಅಂತ ಕ್ಲಿಕ್ ಮಾಡಿದ್ದೀನಿ. ಇವಾಗ ನಿಮಗೆ ಒಂದು ಪೇಜ್ ಓಪನ್ ಆಗಿದೆ. ಈಗ ನೀವು ಇದರಲ್ಲಿ ಇಮೇಜ್ನ ಇಂಪೋರ್ಟ್ ಮಾಡ್ಕೋಬೇಕು. ಈಗ ನೀವು ಇಮೇಜ್ನ ಇಂಪೋರ್ಟ್ ಮಾಡ್ಕೊಳೋದಕ್ಕೆ ಎರಡು ಆಪ್ಷನ್ಸ್ ಇದೆ. ಮೌಸ್ನ ರೈಟ್ ಕ್ಲಿಕ್ ಮಾಡಿ ಇಲ್ಲಿ ಇಂಪೋರ್ಟ್ ಅಂತನಾದರೂ ಕೊಡಿ, ಇಲ್ಲಾಂದರೆ ಫೈಲಿಗೆ ಹೋಗ್ಬಿಟ್ಟು ಇಂಪೋರ್ಟ್ ಆಪ್ಷನ್ ಅಂತನ ಕೊಡಿ. ಈಗ ನಾನು ಈ ಇಂಪೋರ್ಟ್ ಆಪ್ಷನ್ ಅಂತ ಕೊಟ್ಟಾಗ ಒಂದು ವಿಂಡೋ ಓಪನ್ ಆಗುತ್ತೆ. ಇಲ್ಲಿ ನನಗೆ ಬೇಕಾಗಿರೋ ಇಮೇಜ್ನ ಇಂಪೋರ್ಟ್ ಮಾಡ್ಕೊತಾ ಇದ್ದೀನಿ. ಇಂಪೋರ್ಟ್ ಮಾಡ್ಕೊಂಡಾದಮೇಲೆ ಇಲ್ಲಿ ನಿಮಗೆ ನೀವು ಸ್ಕ್ರೀನಲ್ಲಿ ನೋಡ್ತಾ ಇದ್ದೀರಾ, ಈ ಥರ ಒಂದು ಆಪ್ಷನ್ ಬರುತ್ತೆ. ಜಸ್ಟ್ ಕ್ಲಿಕ್ ಮಾಡಿ. ಈಗ ನಿಮಗೆ ಒರಿಜಿನಲ್ ಇಮೇಜ್ ಯಾವ ಸೈಜ್ ಇರುತ್ತೋ ಆ ಸೈಜ್ಗೆ ಓಪನ್ ಆಗುತ್ತೆ. P ಅಂತ ಪ್ರೆಸ್ ಮಾಡಿ ಪೇಜು ಸೆಂಟ್ರಿಗೆ ಬರುತ್ತೆ ನಿಮಗೆ. ಈಗ ನಾನು ಇಮೇಜ್ ಕಟ್ ಮಾಡ್ಕೊಳೋದಕ್ಕಿಂತ ಮುಂಚೆ ಝೂಮ್ ಔಟು ಝೂಮ್ ಇನ್ನು ಹೆಂಗೆ ಮಾಡ್ಕೋಬೇಕು ಅಂತ ತೋರಿಸ್ತೀನಿ. ಎರಡು ಆಪ್ಷನ್ ಇದೆ. F2 ಅಂತ ಪ್ರೆಸ್ ಮಾಡಿ ನಿಮಗೆ ಬೇಕಾಗಿರೋ ಏರಿಯಾನ ಡ್ರ್ಯಾಗ್ ಮಾಡಿ. ಇವಾಗ ನಿಮಗೆ ಇಮೇಜು ದೊಡ್ಡದಾಗುತ್ತೆ. ಇಲ್ಲ ಅಂದರೆ ಮೌಸ್ನಲ್ಲಿ ಸ್ಕ್ರಾಲ್ ಬನ್ನ ಮೇಲೆ ಕೆಳಗೆ ಮಾಡಿ ನಿಮಗೆ ಝೂಮ್ ಔಟು ಝೂಮ್ ಇನ್ನು ಆಗುತ್ತೆ. ಕರ್ಸರ್ ಎಲ್ಲಿರುತ್ತೋ ಆ ಪಾರ್ಟ್ ಮಾತ್ರ ಝೂಮ್ ಆಗುತ್ತೆ. ನೋಡಿ, ಇವಾಗ ನಾನು ತಲೆ ಮೇಲೆ ತೊಗೊಂಡು ಬಂದಿದ್ದೀನಿ, ಆ ಪಾರ್ಟ್ ಮಾತ್ರ ಝೂಮ್ ಆಗುತ್ತೆ. ಅಂದರೆ ಕರ್ಸರ್ ಎಲ್ಲಿರುತ್ತೋ ಆ ಪಾರ್ಟ್ ಮಾತ್ರ ನಿಮಗೆ ಝೂಮ್ ಆಗುತ್ತೆ. ಮೌಸ್ನ ಸೆಂಟರ್ ವೀಲ್ನ ನೀವು ಮೇಲೆ ಕೆಳಗೆ ಮಾಡಿದಾಗ. ಈಗ ನಾನು ಇಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ ಕಟಿಂಗ್ನ. ಈ ಪಾರ್ಟ್ ಮಾತ್ರ ಝೂಮ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನೇನು ಮಾಡ್ತೀನಿ ಅಂದರೆ ಬ್ರೇಸರ್ ಟೂಲ್ನ ಸೆಲೆಕ್ಟ್ ಮಾಡ್ಕೊತೀನಿ. ಸೆಲೆಕ್ಟ್ ಮಾಡ್ಕೊಂಡು ನೀವು ಡ್ರಾ ಮಾಡ್ಕೊತ ಹೋಗಿ ಎಷ್ಟು ಪೋರ್ಷನಿಗೆ ಬೇಕು ಅಂತ. ಸೊ ಇವಾಗ ನಾನು ಡ್ರಾ ಮಾಡ್ತಾ ಇದ್ದೀನಿ. ಇದೇ ಫೋಟೋನ ನೀವು ಫೋಟೋಶಾಪಿಂದನೂ ಕಟ್ ಮಾಡ್ಬೋದು, ಕೋರಲ್ ಡ್ರಾಯಿಂದನೂ ಕಟ್ ಮಾಡ್ಬೋದು. ಫೋಟೋಶಾಪ್ನಲ್ಲಿ ಮಾಡಿದ್ರೆ ಇದಕ್ಕಿಂತನೂ ಚೆನ್ನಾಗಿ ಬರುತ್ತೆ.
ಸೊ ಇಮೇಜ್ ಸೆಲೆಕ್ಟ್ ಮಾಡ್ಕೊಂಡಾದಮೇಲೆ ನೀವು ಔಟ್ಸೈಡಿಗೆ ತೊಗೊಂಡ್ಬಂದುಬಿಟ್ಟು ಎಂಡ್ ಪಾಯಿಂಟ್ ಮೇಲೆ ಕ್ಲಿಕ್ ಮಾಡಿ. ಎಂಡ್ ಪಾಯಿಂಟ್ ಮೇಲೆ ಕ್ಲಿಕ್ ಮಾಡಿದಾಗ ಆಟೋಮೆಟಿಕ್ ನಿಮಗೆ ಕ್ಲೋಸಿಂಗ್ ಮಾರ್ಕ್ ಕಾಣುತ್ತೆ. ಕ್ಲಿಕ್ ಮಾಡಿ. ಈಗ ಇಮೇಜು ಕ್ಲೋಸ್ ಆಗಿದೆ ನಿಮಗೆ ನಾವು ಡ್ರಾ ಮಾಡಿರೋ ಆಬ್ಜೆಕ್ಟ್ನ. ಈಗ ನಾವು background ನ ಕಟ್ ಮಾಡಬೇಕು. ಸೊ ಈಗ ಪಾಯಿಂಟರಿಗೆ ಸೆಲೆಕ್ಟ್ ಮಾಡ್ಕೊಳ್ಳಿ, ಪಿಕ್ ಟೂಲ್ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಹೊರಗಡೆ ಕ್ಲಿಕ್ ಮಾಡಿ. ನಿಮಗೆ ಈಗ ಸೆಲೆಕ್ಟ್ ಆಗಿರೋ ಆಬ್ಜೆಕ್ಟು ಡಿಸೆಲೆಕ್ಟ್ ಆಯಿತು. ಇವಾಗ ನಾವು ಫೋಟೋನ ಅನ್ಲಾಕ್ ಮಾಡ್ಕೋಬೇಕು. ಅನ್ಲಾಕ್ ಮಾಡ್ಕೋಬೇಕು ಅಂದರೆ ಲಾಕ್ ಫೋಟೋ ಮೇಲೆ ರೈಟ್ ಕ್ಲಿಕ್ ಮಾಡಿ. ಈಗ ಆಬ್ಜೆಕ್ಟು ನಮಗೆ ಅನ್ಲಾಕ್ ಆಗಿದೆ. ಈಗ ನಾವು ಎರಡು ಆಪ್ಷನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಡ್ರ್ಯಾಗ್ ಮಾಡಿ. ಈಗ ನಿಮಗೆ ಎರಡು ಆಪ್ಷನ್ನು ಸೆಲೆಕ್ಟ್ ಆಗಿದೆ. ಈಗ ನೀವು ಇದನ್ನು ಟ್ರಿಮ್ ಅಂತ ಕ್ಲಿಕ್ ಮಾಡಿ. ಟ್ರಿಮ್ ಅಂತ ಕ್ಲಿಕ್ ಮಾಡಿದಾಗ ಏನಾಗುತ್ತೆ ಅಂದರೆ background ಡಿಲೀಟ್ ಆಗಿದೆ, ನೀವು ಸ್ಕ್ರೀನಲ್ಲಿ ಕಾಣ್ತಾ ಇದೆ ನಿಮಗೆ. ಈಗ ನೀವು ಮೌಸ್ ಬಟನ್ನ ಔಟ್ಸೈಡ್ ಕ್ಲಿಕ್ ಮಾಡಿ, ಮತ್ತು ಆಬ್ಜೆಕ್ಟ್ನ ಸೆಲೆಕ್ಟ್ ಮಾಡ್ಕೊಂಡು ಬಂದು ಹೊರಗಡೆ ತೊಗೊಂಡು ಬಂದು ಡಿಲೀಟ್ ಪ್ರೆಸ್ ಮಾಡಿ. ಆಬ್ಜೆಕ್ಟ್ ನಾವು ಸೆಲೆಕ್ಟ್ ಮಾಡಿರೋದು ಡಿಲೀಟ್ ಆಯಿತು. ಈಗ ನೀವು ಇಲ್ಲಿ ನೋಡಿ, ನಿಮಗೆ ಶಾರ್ಪ್ ಆಗಿದೆ. ನಿಮಗೆ ಜಸ್ಟ್ ಬ್ಲ್ಯಾಕ್ ಸ್ವಲ್ಪ ಶ್ಯಾಡೋ ಥರ ಬೇಕು ಅಂತಂದಾಗ ನೀವೇನು ಮಾಡ್ತೀರಾ ಅಂದರೆ ಇದೇ ಆಬ್ಜೆಕ್ಟ್ನ ಕಾಪಿ ಪೇಸ್ಟ್ ಮಾಡ್ಕೊಳ್ಳಿ. ಕಾಪಿಗೆ Ctrl C Ctrl V paste, ಈ ಆಬ್ಜೆಕ್ಟ್ ಬಂದಿದೆ. ಇಲ್ಲ ಇನ್ನೊಂದು ರೀತಿಯಿಂದ ನೀವು ಡೂಪ್ಲಿಕೇಟ್ ಮಾಡ್ಬೋದು. ಆಬ್ಜೆಕ್ಟ್ನ ಸೆಲೆಕ್ಟ್ ಮಾಡಿ, ಪ್ಲಸ್ ಅಂತ ಕ್ಲಿಕ್ ಮಾಡಿ, ಆಬ್ಜೆಕ್ಟ್ನ ಸೆಲೆಕ್ಟ್ ಮಾಡಿ ಮೂವ್ ಮಾಡಿ. ಎರಡು ಆಬ್ಜೆಕ್ಟು ನಿಮಗೆ ಕಾಪಿ ಆಗಿದೆ. ಈ ಇಮೇಜ್ನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ನೀವೇನು ಮಾಡ್ತೀರಾ ಅಂದರೆ ಟ್ರೇಸ್ ಆಪ್ಷನ್ ಅಂತ ಇದೆ ನೋಡಿ, ಟ್ರೇಸ್ ಬಿಟ್ ಮ್ಯಾಪ್ ಅಂತ ಕಾಣ್ತಾ ಇದೆ. ಕ್ಲಿಕ್ ಮಾಡಿ ಕ್ವಿಕ್ ಟ್ರೇಸ್ ಅಂತ ಕೊಡಿ. ಕ್ವಿಕ್ ಟ್ರೇಸ್ ಅಂತ ಕೊಟ್ಟಾಗ ಏನಾಗುತ್ತೆ, ನಿಮಗೆ ಇಮೇಜು ಬಿಟ್ ಮ್ಯಾಪ್ ಇರೋದು ವೆಕ್ಟರಾಗಿ ಕನ್ವರ್ಟ್ ಆಗಿ ಟ್ರೇಸ್ ಆಗುತ್ತೆ. ಆಮೇಲೆ ಮೌಸ್ನ ಟ್ರೇಸ್ ಆದಮೇಲೆ ನೀವು ಆಬ್ಜೆಕ್ಟ್ನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಜಸ್ಟ್ ಮೂವ್ ಮಾಡಿ. ಇಲ್ಲಿ ಇನ್ನೊಂದು ಆಬ್ಜೆಕ್ಟ್ ಇದೆ ಒರಿಜಿನಲ್ ಇಮೇಜು, ಅದನ್ನು ಸೆಲೆಕ್ಟ್ ಮಾಡಿ ಡಿಲೀಟ್ ಮಾಡಿ. ಈಗ ನೀವು ಟ್ರೇಸ್ ಆಗಿರೋ ಆಬ್ಜೆಕ್ಟ್ನ ತೊಗೊಂಡು ಬಂದುಬಿಟ್ಟು ನೀವು ಅನ್ಗ್ರೂಪ್ ಆಲ್ ಅಂತ ಕ್ಲಿಕ್ ಮಾಡಿ. ಇಲ್ಲಿ ಅನ್ಗ್ರೂಪ್ ಆಲ್ ಆಬ್ಜೆಕ್ಟ್ ಅಂತ ತೋರಿಸ್ತಾ ಇದೆ ನೋಡಿ. ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಅದೇ ಇಮಿಡಿಯೇಟಾಗಿ ಇನ್ನೊಂದು ವಿಂಡೋ ಬರುತ್ತೆ, ಅದನ್ನು ನೀವು ವೆಲ್ಡ್ ಅಂತ ಕ್ಲಿಕ್ ಮಾಡಿ. ವೆಲ್ಡ್ ಅಂತ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಎಲ್ಲ ಆಬ್ಜೆಕ್ಟ್ಸು ಎಲ್ಲ ಟ್ರಿಮ್ ಆಗಿರೋದು ಸೆಲೆಕ್ಟ್ ಆಗುತ್ತೆ. ಈಗ ನಿಮಗೆ ಈ ವೈಟ್ ಪೋರ್ಷನ್ನ ಡಿಲೀಟ್ ಮಾಡಬೇಕು ಅಂತಂದರೆ ನೀವೇನು ಮಾಡ್ತೀರಾ ಅಂತಂದರೆ ಶೇಪ್ ಟೂಲ್ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ನಿಮಗೆ ಬೇಡದೇ ಇರೋ ಆಬ್ಜೆಕ್ಟ್ನ ಜಸ್ಟ್ ಡ್ರ್ಯಾಗ್ ಮಾಡ್ಕೊತ ಹೋಗಿ, ಡ್ರ್ಯಾಗ್ ಮಾಡಿಬಿಟ್ಟು ಡಿಲೀಟ್ ಪ್ರೆಸ್ ಮಾಡಿ. ಇಲ್ಲಿ ನಿಮಗೆ ಸೆಲೆಕ್ಟ್ ಆಗಿರೋ ನಾಟ್ಸ್ ಮಾತ್ರ ಡಿಲೀಟ್ ಆಗ್ತಾ ಇದೆ, ಬೇರೆ ಔಟ್ಸೈಡ್ ಇರೋದು ನಾನು ಡಿಲೀಟ್ ಮಾಡ್ತಾ ಇಲ್ಲ.
ಈಗ ನೋಡಿ, ನಿಮಗೆ ಎಲ್ಲ ನಾಟ್ಸು ಡಿಲೀಟ್ ಆಗಿದೆ. ಸೆಲೆಕ್ಟ್ ಮಾಡಿ ಪಾಯಿಂಟರ್ ಟೂಲ್ನ, ಮತ್ತು ಇದನ್ನು ಬಿಟ್ ಮ್ಯಾಪ್ಗೆ ಹೋಗ್ಬಿಟ್ಟು ಕನ್ವರ್ಟ್ ಟು ಬಿಟ್ ಮ್ಯಾಪ್ಗೆ ಕನ್ವರ್ಟ್ ಮಾಡಿ. ರೆಸಲ್ಯೂಷನ್ 300 ಕೊಡಿ, ಎಲ್ಲ ಆಪ್ಷನ್ ಡಿಫಾಲ್ಟಾಗಿರಲಿ, ಓಕೆ ಅಂತ ಕ್ಲಿಕ್ ಮಾಡಿ. ಈಗ ನಿಮಗೆ ಈ ಆಬ್ಜೆಕ್ಟು ಬಿಟ್ ಮ್ಯಾಪಿಗೆ ಕನ್ವರ್ಟ್ ಆಗಿದೆ. ಹೆಂಗೆ ಗೊತ್ತಾಗುತ್ತೆ ಅಂತಂದರೆ, ನಿಮಗೆ ಬಿಟ್ ಮ್ಯಾಪಿಗೆ ಕನ್ವರ್ಟ್ ಆದಮೇಲೆ, ಬಿಟ್ ಮ್ಯಾಪಿಗೆ ಕನ್ವರ್ಟ್ ಆಗೋದಕ್ಕಿಂತ ಮುಂಚೆ ನೋಡಿ ನಿಮಗೆ ಇಲ್ಲಿ ಸ್ಮೂತ್ ಆಗಿದೆ. ಬಿಟ್ ಮ್ಯಾಪಿಗೆ ಕನ್ವರ್ಟ್ ಆದಮೇಲೆ ನಿಮ್ಗೆ ಇಲ್ಲಿ ನೋಡಿ ಸ್ಕ್ವೇರ್ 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 ಕಾಣ್ತಾ ಇದೆ ನಿಮಗಿಲ್ಲಿ. ಈಗ ನಾವು ಇದಕ್ಕೆ ಬ್ಲರ್ ಅಪ್ಲೈ ಮಾಡಬೇಕು. ಸೊ ಬ್ಲರ್ ಅಪ್ಲೈ ಮಾಡಬೇಕು ಅಂದರೆ ಬಿಟ್ ಮ್ಯಾಪಿಗೆ ಹೋಗಿ ಬ್ಲರ್ ಆಪ್ಷನ್ಗೆ ಹೋಗಿ ಇಲ್ಲಿ ಗೂಷನ್ ಬ್ಲರ್ ಅಂತ ಇದೆ. ಸೊ ಗೂಷನ್ ಬ್ಲರ್ನಲ್ಲಿ ನಿಮ್ಗೆ ಇಮಿಡಿಯೇಟಾಗಿ ಒಂದು ವಿಂಡೋ ಓಪನ್ ಆಗುತ್ತೆ. ಸೊ 5 ಕೊಡಿ, ನೀವು ಇಲ್ಲಿ ಜಾಸ್ತಿ ಬೇಕೋ ಕಮ್ಮಿ ಬೇಕೋ ನೀವು ಮಾಡ್ಕೋಬೋದು. ಡಿಫಾಲ್ಟಾಗಿ 5 ಕೊಡಿ, ಓಕೆ ಅಂತ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ನೋಡಿ, ನಾವು ಝೂಮ್ ಮಾಡಿದಾಗ ಮುಂಚೆ ಥರ ಇರಲಿಲ್ಲ, ಸ್ವಲ್ಪ ಬ್ಲರ್ ಆಗಿದೆ. ಆಮೇಲೆ ನೀವು ಈ ಆಬ್ಜೆಕ್ಟು ಪ್ಲಸ್ ಫೋಟೋ ಎರಡನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಳೋದು ಹೆಂಗೆ ಅಂದರೆ, ಒಂದು ಆಬ್ಜೆಕ್ಟ್ ಸೆಲೆಕ್ಟ್ ಆದಮೇಲೆ ಶಿಫ್ಟ್ ಪ್ರೆಸ್ ಮಾಡಿಕೊಂಡು ಇನ್ನೊಂದು ಆಬ್ಜೆಕ್ಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ CE ಅಂತ ಪ್ರೆಸ್ ಮಾಡಿ, ಎರಡು ಸೆಂಟ್ರಿಗೆ ಬರುತ್ತೆ, ಆಬ್ಜೆಕ್ಟ್ ಸೆಂಟ್ರಿಗೆ ಆಗುತ್ತೆ. ಈಗ ನಮಗೆ ಫೋಟೋ ಮುಂದಕ್ಕೆ ತರಬೇಕು ಅಂದರೆ ಈ ಗ್ರೇ ಕಲರ್ ಆಬ್ಜೆಕ್ಟ್ನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಶಿಫ್ಟ್ ಪೇಜ್ ಡೌನ್ ಅಂತ ಕ್ಲಿಕ್ ಮಾಡಿ. ಈಗ ನಿಮಗೆ ಫೋಟೋ ಮುಂದೆ ಬಂದಿದೆ. ಈ ಫೋಟೋ ಮುಂದೆ ಬಂದಮೇಲೆ ಈ ಎರಡು ಆಬ್ಜೆಕ್ಟ್ಗೂ ನೀವು just mouse left button right button click ಮಾಡಿಬಿಟ್ಟು ಡ್ರ್ಯಾಗ್ ಮಾಡಿ, ಎರಡು ಆಬ್ಜೆಕ್ಟು ಸೆಲೆಕ್ಟ್ ಆಗುತ್ತೆ. ಕಂಟ್ರೋಲ್ G press ಮಾಡಿ. ಇವಾಗ ನೀವು ಮೂವ್ ಮಾಡಿ ಆಬ್ಜೆಕ್ಟು ಎರಡು ಗ್ರೂಪ್ ಆಗಿದೆ. ಈಗ ನಾನು ಇದಕ್ಕೆ background ನ ಅಪ್ಲೈ ಮಾಡ್ತೀನಿ. ಫೈಲ್, ಇಂಪೋರ್ಟ್, background ಇಮೇಜ್ನ ಇಂಪೋರ್ಟ್ ಮಾಡ್ಕೊತೀನಿ. ಈಗ ನಿಮಗೆ ಇಂಪೋರ್ಟ್ ಆಗಿದೆ ಇಮೇಜು. P ಅಂತ ಪ್ರೆಸ್ ಮಾಡಿ ಪೇಜ್ ಸೆಂಟರಿಗೆ ಬರುತ್ತೆ. ಇದಾದಮೇಲೆ ನಮಗೆ ಈಗ ಫೋಟೋ ಹಿಂದ್ಗಡೆ ಬರಬೇಕು. ಇದು background ಫೋಟೋ ಹಿಂದೆ ಹೋಗ್ಬೇಕಂದ್ರೆ ಏನು ಮಾಡಬೇಕು ಅಂದರೆ, ಇಮೇಜ್ನ ಸೆಲೆಕ್ಟ್ ಮಾಡಿ ಶಿಫ್ಟ್ ಹೋಲ್ಡ್ ಮಾಡಿಕೊಂಡು ಪೇಜ್ ಡೌನ್ ಅಂತ ಕ್ಲಿಕ್ ಮಾಡಿ. ಇವಾಗ ನಿಮಗೆ background ಹಿಂದೆ ಹೋಗಿದೆ, ಫೋಟೋ ಮುಂದೆ ಬಂದಿದೆ. ಈಗ ಫೋಟೋ ದೊಡ್ಡದು ಮಾಡಬೇಕು ಅಂದರೆ ಇಮೇಜ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಶಿಫ್ಟ್ ಇಟ್ಕೊಂಡು ಇಮೇಜ್ನ ದೊಡ್ಡದು ಮಾಡಿ, ಕಾರ್ನರಿಗೆ ತಗೊಂಡು ಬಂದು ಇದು ಮಾಡಿ. ಇವೆರಡು ಆಬ್ಜೆಕ್ಟ್ನ ಸೆಲೆಕ್ಟ್ ಮಾಡಿಕೊಂಡು ಫುಲ್ ಸ್ಕ್ರೀನ್ ಆಗಬೇಕಂದ್ರೆ ಶಿಫ್ಟು F2 ಅಂತ ಪ್ರೆಸ್ ಮಾಡಿ, ನಿಮಗೆ ಫಿಟ್ ಟು ಸ್ಕ್ರೀನಿಗೆ ಬಂದು ಕುತ್ಕೊಳ್ಳುತ್ತೆ ನಿಮಗೆ. ಸೊ ಇದು ಫ್ರೆಂಡ್ಸ್, ಫೋಟೋಗೆ background ಕಟ್ ಮಾಡಿಬಿಟ್ಟು background ಇಮೇಜ್ ಯಾವ ರೀತಿ ಹಾಕಬೇಕು ಅಂತ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ. ಇನ್ನು ಮುಂದೆ ಬರೋ ವೀಡಿಯೋಸ್ನ ಲೈಕ್ ಮಾಡ್ತಾಯಿರಿ, ಕಮೆಂಟ್ಸ್ ಮಾಡ್ತಾಯಿರಿ. Thank you.